ಈಗ ಮಾತಾಡ್ಲಿಕ್ಕೆ ಹೋದ ನೋಡಿ,
ದಯಮಾಡಿ ಇದನ್ನ ತಕ್ಷಣ ಆದ್ಯತೆಯನ್ನು ತಗೊಳ್ಬೇಕು ನೀವು.
ಈಗ ನೋಡಿ, ನಿಮ್ಮ ಕಾಳಜಿ ಎಲ್ಲ
ದಯವಿಟ್ಟು ಕಳೆದ ಅಧಿವೇಶನದ ನಂತರ ಇದುವರೆಗೂ ರಾಜ್ಯದ ಜನ ಆತಂಕಕ್ಕೊಳಗಾಗಿದ್ದಾರೆ.
ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ನಾನು ಹೇಳ್ತೀನಿ, ಮರ್ಡರ್ಗಳು
ಅಲ್ಲ, ಮತ್ತೆ ಮಾನ್ಯ ಅಧ್ಯಕ್ಷರೇ, ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ.
ಏನ್ ಮಾಡ್ಲಿಕ್ಕಾಗತ್ತೆ?
ಭಾರಿ ದೊಡ್ಡ ಘಟನೆ ಅಂತ ಹೇಳೋದಿಲ್ಲ, ಇದೊಂದು ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ.
ಆದ್ರಿಂದ ನಾವು ಅವಕಾಶ ಮಾಡಿ
ದಯಮಾಡಿ ಬದಿ
ಕಾನೂನು ಸುವ್ಯವಸ್ಥೆನ ಭಂಗ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ
ತಾವಿಬ್ರು ಈಗ ನಾನು ಹೇಳ್ಬೇಕಾಗತ್ತಲ್ಲಪ್ಪ.
ವಿರೋಧ ಪಕ್ಷದ ನಾಯಕರು ನೀವು ಇಬ್ರು ಗೃಹ ಸಚಿವರಾಗಿದ್ರಿ.
ಮೈಸೂರು ಇಂಥದ್ದು ಎಷ್ಟಾಯ್ತು?
ಅಧ್ಯಕ್ಷರೇ, ಪರಶುರಾಮ್
ಇಂಥ ರೇಪ್ ಪ್ರಕರಣಗಳು ಎಷ್ಟಾಯ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಎಲ್ಲ ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಯಾವ ಜನ
ಎಲ್ಲಾರು ಚರ್ಚೆ ಮಾಡೋಣ, ಸಿಐಡಿ ಇಲ್ಲ, ಚರ್ಚೆ ಮಾಡೋಣ,
ಬಹಳ ಸಣ್ಣ ಘಟನೆ ಇದು ಅಂತ ಹೇಳಿದ್ರು.
ಹಾಗಾಗಿ ಅವಕಾಶ ಕೊಡಬೇಕು ಸರ್.
ಅಲ್ಲಲ್ಲ, ಚರ್ಚೆ ಮಾಡೋಣ
ಆಯ್ತು
ಅಲ್ಲ ಸರ್,
ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ. ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ,
ಆಯ್ತು, ಈಗ
ಮಾಡೋಣ, ಇದು ಮಾಡೋಣ, ಎಫ್ಐಆರ್ಗಳಾಗಿವೆ, ಎಲ್ಲಾರು ಮಾಡೋಣ.
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಏನಿದೆ ಅಂತೆ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಆಯ್ತು, ಮುಂದಕ್ಕೆ ಹೋದು.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತಪ್ಪ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದನ್ನು ಹೇಳಿ,
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ
ಅಜೆಂಡಾದಲ್ಲಿ
ಅದನ್ನ ಹೇಳಿ.
ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಡಿಟೈನ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಮುಂದಕ್ಕೆ ಹಾಕ್ತೀರಿ ನೀವು, ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಆದ್ರೂ ಚರ್ಚೆ ಮಾಡಿದ್ರಿ.
ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ, ಅದ್ರ ಬಗ್ಗೆ ಕಾಳಜಿ ಇಲ್ಲ
ಚರ್ಚೆ
ನೀವಿಲ್ಲಿ ಏನು ಮಾಡದೆ ರೈತರು
ಇವರಿಗೆ. ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಸ್ಬೇಕಂತೆ.
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೇ ನೀವೆಲ್ಲ ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದನ್ನ ತಗೊಳ್ಬೇಕು ನೀವೇನೇ ಹೇಳಿ ನಮಗೆ, ಯಾವ್ದನ್ನ ತಗೊಳ್ಬೇಕು ಅಂತ ನೀವೇ ನೀವು ಚರ್ಚೆ ಮಾಡಿ, ಯಾವ್ದು ಚರ್ಚೆ ಮಾಡಿ ನೀವೇ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ ನೀವು, ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ.
ಕರ್ನಾಟಕದ ರೈತರೇ ಪ್ರತಿಭಟನೆ ಮಾಡಕ್ಕಿಲ್ವಾ ಅಲ್ಲಿ? ಡೆಲ್ಲಿಗೆ ಚೈನಾ ಬಾರ್ಡರ್, ಪಾಕಿಸ್ತಾನ ಯಾಕೆ ಏನ್ ಮಾಡ್ತೀರಾ ಡೆಲ್ಲಿಯಲ್ಲಿ? ಬರ್ಲಿ, ಚರ್ಚೆ ಮಾಡೋಣ. ಏನ್ ಗೈಡ್, ಯಾರ್ ಗೈಡ್ ಮಾಡಕ್ಕಾಗಿಲ್ಲ, ಎಲ್ಲಾರು ಚರ್ಚೆ ಮಾಡೋಣ,
ಯಾವ್ದು ಚರ್ಚೆ ತಗೊಳ್ಬೇಕು ಅಂತ ಗೈಡ್ ಮಾಡ್ತೀರಾ
ಈಗ
ಚರ್ಚೆ ಮಾಡೋಣ,
ನೀವು?
ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೆ ಗೈಡ್ ಮಾಡೋದು?
ನಾವು ನಿಮಗೆ
ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ, ಎಲ್ಲ ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡ್ರಿ, ನಮಗೆ ಗೈಡ್ ಮಾಡ್ಬೇಡಿ.
ನಾವು ಗೈಡ್ ಮಾಡ್ಬೋದು,
ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ. ಪಾಕಿಸ್ತಾನ ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡ್ತೀರಾ ನೀವು?
ಇದೆಲ್ಲ ನಮ್ಗೆ ಮಾಡ್ಬೇಡಿ. ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೆ ಗೈಡ್ ಮಾಡ್ತೀರಾ ನೀವು?
ನೀವೇ ನೀವೇನ್ ಹೇಳಿದ್ರು ಬಿಡಿ, ಆಯ್ತು ಆಯ್ತು, ಕೊಟ್ಬಿಡಿ, ಏನ್ ಹೇಳ್ಬೇಕು ಅಂತ ಕೊಟ್ಬಿಡಿ ನಮ್ಗೆ.
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನಿಮಗೆ. ನಾವು ಮಾನ್ಯ ಅಧ್ಯಕ್ಷರೇ ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆ ಅವಕಾಶ
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಅಧ್ಯಕ್ಷರೇ, ಇದು ನಮ್ಗೆ ಇವ್ರು ಏನ್
ಪ್ರಕಾರ ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಣು ಮುಚ್ಚಿ ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲದ್ರೆ ಲ್ಯಾಂಡ್ ಆರ್ಡರ್
ಅದು ನಮ್ಗಲ್ಲ.
ಅಲ್ಲ ಅಧ್ಯಕ್ಷರೇ, ಈ ಸರ್ಕಾರ ಸರ್ವಜನ ಸರ್ಕಾರ ಅಂತ
ಕಳೆದ ಬಾರಿ ಚರ್ಚೆಗೆ ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು. ಸರ್ಕಾರ ಚರ್ಚೆಗೆ ಅವಕಾಶ ಕೊಡಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತೀಗ,
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ.
ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಯಾರಿಗೆ ಹೇಳೋದ್ ಬೇಡ, ಯಾರಿಗೆ ಬುದ್ಧಿ
ರಾಜ್ಯಕ್ಕೆ ಮಾತಾಡಬೇಡ ಈಗ ಒಂದು.
ಆಗ
ಯಾರಿಗೆ ಹೇಳೋದ್ ಬೇಡ.
ಆಯ್ತು
ಬಂದ ತಕ್ಷಣ ಮಾಡ್ಲಿ, ಅವ್ರು ಮಾಡ್ಲಿ.
ಅವ್ರಿಗೆ ಬುದ್ಧಿ ಹೇಳಿ, ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತಾರೆ ಬಿಜೆಪಿ ಅವ್ರಿಗೆ?
ಬಿದ್ದೋಗುತ್ತಲ್ಲ. ಇಲ್ಲ,
ಈಗ
ಅವ್ರ INDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ ಮಾಡಿ.
ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ. ಮಿಕ್ಕಿದ ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಐ ಒಂದ್ ಬಿಟ್ರೆ ಇನ್ನ ಇಂಡಿಯಾದಲ್ಲಿ ಇರೋ ಎಲ್ಲ ಹೊಟ್ಟೌಟ್.
ಕರ್ನಾಟಕದ
INDAದಲ್ಲಿ
ಆಯ್ತು, ಈಗ ನೀವು
ರೈತರ ಬಗ್ಗೆ
ಯಾರು ಇಲ್ಲ,
ಮಾತಾಡ್ತೀರಿ.
ಮಾತಾಡಲ್ಲ,
ನೀವು
ಝೀರೋ ಆಗ್ಬಿಟ್ಟಿದೆ ಈಗ.
ಆಗ್ತಾ ಇರೋ ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಒಂದ್ ಸ್ವಲ್ಪ ಇದೆ ಉಮನಾಥ್. ಈಗ ಬಾಲಕೃಷ್ಣ ಅವರಲ್ಲಿ ಕೇಳಿ.
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನ್ ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತ ಹೇಳಿ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತ ಹೇಳಿ ನಿಮ್ಗೆ ಆಗ್ಲೇ ಅವಕಾಶ ಮೆಲ್ಲಿ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮಾನ್ಯ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದೇನಂತ ಹೇಳಿದ್ರೆ ಇಬ್ರು ಕೂಡ ಯಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಡ್ಜರ್ನ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ. ಇದರಲ್ಲಿ ಚರ್ಚೆ ಮಾಡಬೇಕೆಂಬ ಹುಮ್ಮಸ್ಸು ಕೂಡ ಕರೆಕ್ಟ್. ಮತ್ತೆ ನೀವು ಅಡ್ಜರ್ನ್ಮೆಂಟ್ ಕೊಡುವಾಗ ನೀವು ಉದಾಸೀನ ಆಗ್ಬೇಕು, ಬೇಗ ಕೊಡ್ಬೇಕಲ್ಲ. ನೀವು ಅವ್ರ ನಂತರ ಕೊಟ್ಟಿದ್ದೀರಿ ಅಲ್ಲ, ಹಾಗೆ ನಿಲ್ಲಿಲ್ಲ, ಮಾತಾಡಿ ಕೇಳಿ.
ಎರಡೂ ಒಟ್ಟಿಗೆ ಕೊಟ್ಟಿದ್ದು. ಬೇಕಾದ್ರೆ ಟೈಮಿಂಗ್ಸ್ ನೋಡಿ, ಒಂದ್ ನಿಮಿಷದ ವ್ಯತ್ಯಾಸದಲ್ಲಿ ನೀವು ಬರಿಬೇಕಾದ್ರೆ ವ್ಯತ್ಯಾಸ ಆಗಿರೋದು.
ಟೈಮಿಂಗ್ಸ್ ಇಲ್ಲ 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 ಇಲ್ಲ, ನಾವು ಬರ್ದ ನೋಡಿ, ನಾವು ಹೇಳಿದ ಕೇಳಿ.
ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಅವ್ರು ನಾವು ಹೋದಾಗ
ಫಸ್ಟ್ ಅವ್ರು ಕೊಟ್ಟಿದ್ದಾರೆ
ನಾವು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಈಗ ಹಾಕೊಂಡಿದ್ರು ಅವರು, ಬೀಗನೆ ತೆಗ್ದಿರಲಿಲ್ಲ, ಬೀಗನೆ ತೆಗ್ದಿರಲಿಲ್ಲ.
ಎರಡೂ ಜನ ಒಟ್ಟಿಗೆ ಕೊಟ್ಟಿರೋದು, ಎರಡು ಜನ
ನೋಡಿ, ಫಸ್ಟ್
ನೋಡಿ,
ಒಟ್ಟಿಗೆ ಕೊಟ್ಟಿರೋದು.
ಅವ್ರು ಕೊಟ್ಟಿದ್ದಾರೆ.
ನಾರ್ಮಲಿ ವಿರೋಧ ಪಕ್ಷ ಕೊಡೋದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ನೀವು ಎರಡನ್ನ ಎರಡು ಕೈಯಿಂದ ತಗೊಂಡಿದ್ರೆ ಸರಿ ಆಗ್ತಿತ್ತು, ಒಂದೊಂದು ಕೈ
ನಾರ್ಮಲಿ ವಿರೋಧ
ಇಲ್ಲ ನೋಡಿ, ಆ ತರ
ತಗೊಂಡ್ರಲ್ಲ, ಅದೊಂದು ವ್ಯತ್ಯಾಸ ಆಯ್ತು
ಪಕ್ಷ
ಇಲ್ಲ ನೋಡಿ, ಫಸ್ಟ್
ಅಷ್ಟೇ.
ರೂಲ್ಸ್ ಪ್ರಕಾರನು ವಿರೋಧ ಪಕ್ಷ ಕೊಟ್ಟಿದ್ದ.
ರೂಲ್ಸ್ ಪ್ರಕಾರ ಫಸ್ಟ್ ಬಂದದ್ದನ್ನು ಫಸ್ಟ್ ತಗೊಳ್ಬೇಕು, ಸೆಕೆಂಡ್ ಬಂದದ್ದನ್ನು ಅವತ್ತು ರಿಜೆಕ್ಟ್ ಆಗಿದ್ದು ನೆಕ್ಸ್ಟ್ ಗೆ ಬರ್ತದೆ. ಈಗ ಕಾನೂನು ಪ್ರಕಾರ ನಿಮ್ಮ ಮಹತ್ವದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ನಿಯಮ ಪ್ರಕಾರ ಅವರು ಫಸ್ಟ್ ಆಗಿ ಬಂದು ಇವತ್ತು ಕೊಟ್ಟಿದ್ದಾರೆ ಆ ನಿಲುವಳಿ ಸೂಚನೆಗೆ ಸಂಬಂಧಪಟ್ಟಾಗೆ. ಕಾನೂನು ಪ್ರಕಾರ ಏನಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಆದ ಕಾರಣ ಈ ಒಂದು ನಿಲುವಳಿ ಸೂಚನೆ ರಿಜೆಕ್ಟ್ ಆಗ್ತದೆ. ನೀವು ನಾಳೆ ಹೊಸ ಅರ್ಜಿ ಕೊಡಿ, ಅದನ್ನ ನಾಳೆ ತಗೊಳ್ಳೋದು ಕೆಲಸ ನಾವು ಮಾಡುವ ಒಂದು. ಈಗ ಮತ್ತೆ ಒಂದು ದಿವಸ ಎರಡು ನಿಲುವಳಿ ಸೂಚನೆ ಬರುದಿಲ್ಲ, ಒಂದು ಆಲ್ರೆಡಿ ಫಸ್ಟ್ ಅವರು ಕೊಟ್ಟಿದ್ದಾರೆ, ನಿಮ್ದು ಎರಡು ಬರ್ತದೆ.
ಮೊನ್ನೆ ಅಧ್ಯಕ್ಷ, ಒಂದೇ ನಿಮಿಷ ಸರ್. ಮಾನ್ಯ ಅಧ್ಯಕ್ಷ,
ಏನಾಯ್ತು ಈಗ ಅದರಲ್ಲಿ? ನಿಯಮ ಬೇಕಲ್ಲ.
ಸರ್, ಮಾನ್ಯ ಅಧ್ಯಕ್ಷ ಸರ್,
ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಇಂದು
ಅತ್ಯಂತ ಕೆಲವಾದಂತ
ಎರಡು ನಿಲುವಳಿಗಳು ಬಂದಾಗ
ಆ
ಮಹತ್ವದಾದಂತ ವಿಚಾರ.
ಮಾನ್ಯ ಅಧ್ಯಕ್ಷರೇ, ನಿಮಿಷ ಸರ್, ಅಧ್ಯಕ್ಷರೇ, ಒಂದ್ ನಿಮಿಷ.
ಗಂಭೀರತೆ ಅರ್ಜಿ ಕೊಡುವಾಗಲೂ ಕೂಡ ಗೊತ್ತು ಬೇಕಲ್ಲ, ಅರ್ಜಿ ಗಂಭೀರತೆ ಅಂತ ಹೇಳಿ ಲಾಸ್ಟ್ಗೆ ಬಂದು ಕೊಡುದಲ್ಲ.
ತಮ್ಮ ಫಸ್ಟ್ ವಿರೋಧ ತಾನೇ ಕೊಡ್ಬೇಕು ಎರಡು ನಿಲುವಳಿ.
ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಅಂತ ಇರೋದು. ತಗೊಳ್ಳಿ ಸರ್, ನೀವು ತಗೊಳ್ಳಿ, ರೂಲ್ಸ್ ತೆಗೆದು ನೋಡಿ.
ಆಯ್ತು
ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ.
ಆಯ್ತು ನೋಡಿ, ರೂಲ್ಸ್ ಎಲ್ಲರಿಗೂ ಕೂಡ ಗೊತ್ತಿದೆ.
ಹಾಗಾಗಿ ನಮಗೆ ಅವ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ, ಅವ್ರಿಗೆ ಆಮೇಲೆ ಕೊಡಿ, ಮಾಡ್ಕೊಳ್ಳಿ.
ರೂಲ್ಸ್ ಎಲ್ಲರಿಗೂ ಕೂಡ ರೂಲ್ಸ್ ಬುಕ್ ನೋಡುವ, ರೂಲ್ಸ್ ಬುಕ್ ನೋಡಿ.
ನಮಗೀಗ ತಗೊಂಡು ದಯಮಾಡಿ ಕೊಡಿ.
ನಾವೇ ರೂಲ್ಸ್ ಬಿಟ್ಟು, ನಾವು ರೂಲ್ಸ್ ಬಿಟ್ಟೇನು ಹೋಗುದಿಲ್ಲ.
ನಾವು ಇದನ್ನ ಡಿಸ್ಪ್ಯೂಟ್ ಇಲ್ಲ. ನೀವು ಇದನ್ನ 69 ಕನ್ವರ್ಟ್ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು.
ಅವರು 2.15 ಅವ್ರು ಕೊಟ್ಟಿದ್ದಾರೆ, 2.16ಕ್ಕೆ ಇವ್ರು ಕೊಟ್ಟಿದ್ದಾರೆ.
ಆದ್ರೆ ವಿಷಯ ಪ್ರಸ್ತಾಪ ಮಾಡಕ್ಕಾದ್ರೂ ಬಿಡಿ ಅಲ್ಲ ನೀವು.
ಜೊತೆಗೆ ಕಾನೂನು ಸುವ್ಯವಸ್ಥೆನ ನೀವು
ವಿಷಯ ಪ್ರಸ್ತಾಪ ಮಾಡಕ್ ಬಿಡಿ.
ಈಗ ನೋಡಿ, ಅಲ್ಲ ನೀವು ಯಾಕೆ ಅರ್ಥ ಮಾಡಿದ್ರೆ ಒಂದು ನಿಯಮ ಪ್ರಕಾರ ಸದಾ ನಡೆಸಬೇಕಾ ಬೇಡವಾ?
ಚರ್ಚೆ ಮಾಡ್ಬೋದಾ? ಕಾನೂನು ಸುವ್ಯವಸ್ಥೆಯನ್ನ ನಿಲುವಳಿಯಲ್ಲಿ ಚರ್ಚೆ ಮಾಡ್ಬೋದಾ?
ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ಎಲ್ಲ ಕೂಡ ನಮ್ಗೆ ಅರ್ಥ ಆಗ್ತದೆ.
ಅದು ಕ್ಲಾರಿಫೈ ಆಗ್ಬೇಕು ಮಾನ್ಯ ಅಧ್ಯಕ್ಷರೇ.
ಆದ್ರೆ ಅರ್ಜಿ ಕೊಡುವಾಗಲೂ ಕೂಡ ಅಷ್ಟೇ ಆಸಕ್ತಿ ಬೇಕು.
ಅಧ್ಯಕ್ಷರೇ, ನಾವು ಜೆಡಿಎಸ್ ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ನಮ್ಮ ಪಾರ್ಟ್ನರೇ ಅಲ್ಲ, ಪಾರ್ಟ್ನರ್ ಅಂತ ಹೇಳ್ತಾ ಇದ್ದೀನಲ್ಲ, ಕೊಡ್ಬೇಕು ಕೊಡಿದ್ದಾರೆ.
ಅಲ್ಲ ಅಲ್ಲ ಕೊಡ್ನ ಫಸ್ಟ್ ಕೊಡ್ಲೇಬೇಕಲ್ಲ.
ಆದ್ರೆ ವಿರೋಧ ಪಕ್ಷವಾಗಿ ನಾವು ಕೊಟ್ಟಾಗ ಫಸ್ಟ್ ಅದನ್ನ ಕನ್ಸಿಡರ್ ಮಾಡಬೇಕು ಅನ್ನೋದು ಪದ್ಧತಿ.
ನೋಡಿ, ನಿಯಮ ಪ್ರಕಾರ
ಮತ್ತೆ ಅಲ್ಲ, ಒಂದೇ ನಿಮಿಷ. ಮತ್ತೆ ಈ ವಿಚಾರನ ಕಳೆದ ಅಧಿವೇಶನದಲ್ಲಿ ನಾವು ಕೊಟ್ಟಿದ್ರಿ, ನೀವು ಸ್ವಲ್ಪ ಬಲಗಡೆ ತಿರುಗಿ ಅದನ್ನ ಅಜೆಂಡಾದಲ್ಲೂ ಬಂದಿದೆ, ಚೆಕ್ ಮಾಡಿ ನೀವು, ಅಜೆಂಡಾದಲ್ಲಿದೆ ಇದು. ಈ ಎಲ್ಲ ನಾವು ಕೊಟ್ಟಿರೋದು ಅಜೆಂಡಾದಲ್ಲಿದೆ. ನೀವು ಸ್ವಲ್ಪ ಆ ಕಡೆ ತಿರುಗಿ ನೋಡಿ ಮುಂದಕ್ಕೆ ಹಾಕ್ಬಿಟ್ರಿ ಸದನ. ಇದು ಕಂಟಿನ್ಯೂಯೇಷನ್.
ನೋಡಿ.
ಅದರಿಂದ ಇದ್ರಲ್ಲಿ ಏನು ಹೊಸದು ಏನಿಲ್ಲ.
ಈಗ
ನಮ್ ಕೊಟ್ಟಿರೋದನ್ನ ಕೊಡ್ಬೇಕು ಅನ್ನೋದು ಆಗ್ರಹ ಅಷ್ಟೇ.
ನನಗೆ ಕ್ಲಾರಿಫಿಕೇಶನ್ ಕೊಡಿ ದಯಮಾಡಿ.
ಜ್ವಲಂತ ಸಮಸ್ಯೆ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ, ರಾಜ್ಯದಲ್ಲಿ ಕಾನೂನು ಇಲ್ಲ, ಗೂಂಡಾ ರಾಜ್ಯ ನಡೀತಾ ಇದೆ.
ತಾವು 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 ತೀರ್ಮಾನ ತಗೊಳ್ಳಿ,
ಈ ಗೂಂಡಾ ರಾಜ್ಯ ಇರಬಾರ್ದು ಅಂತ,
ನಾವು
ಆಯ್ತು
ಗೂಂಡಾ ರಾಜ್ಯಕ್ಕೆ ಹೋಗ್ಬೇಕು ಅನ್ನೋ, ಗೂಂಡಾ ರಾಜ್ಯಕ್ಕೆ ಅಂತ್ಯ
ಹೇಳೋಣ.
ಆಯ್ತು, ಈಗ ನಮ್ಮ ಹೇಳೋ ವಿಚಾರ ಕೇಳಿ ಈಗ.
ಆಗ್ಲಿ ಅಂತ ಹೇಳ್ತಾ ಯಾವುದು ನಡೀದೇ ಇರೋ ಘಟನೆ ನಾವು ಕೊಟ್ಟಿಲ್ಲ, ಯಾವುದು ನಡೀದೇ ಇರೋ ಘಟನೆ ಕೊಟ್ಟಿಲ್ಲ, ನಡೆದಿರೋದೇ
ಆಯ್ತು ಆಯ್ತು, ಈಗ
ಕೊಟ್ಟಿರೋದು, ನಡೀದೇ ಇರೋದು ಕೊಟ್ಟಿಲ್ಲ. ಗ್ಯಾಂಗ್ ರೇಪ್ ಆಗಿರೋಂಥದ್ದು, ಭಯೋತ್ಪಾದನಾ ಚಟುವಟಿಕೆ ಜಾಸ್ತಿ ಆಗಿರೋದು, ಸೈಬರ್ ಕ್ರೈಮ್ ಜಾಸ್ತಿ ಆಗಿರೋದು, ಬೆಂಗಳೂರು ಇಡೀ ದೇಶದಲ್ಲೇ ನಂಬರ್ 1 ಸೈಬರ್ ಕ್ರೈಮ್ ಆಗಿದೆ.
ಈಗ
ಅದು ಇವ್ರ ಕಾಲದಲ್ಲಿ ಆಗಿರುವಂತದ್ದು. ಅದು ಕೊಟ್ಟಿರೋದು ನಾವು.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾಕೆ ಡಿಸ್ಟರ್ಬ್ ಮಾಡ್ತಾರೆ?
ಅದರಿಂದ ಕನ್ಸಿಡರ್ ಮಾಡಬೇಕು ಅಂತ ವಿನಂತಿ.
ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ.
ಈಗ ಈಗ ಪ್ರಶ್ನೋತ್ತರ.
ವಿನಂತಿ ಮಾಡ್ಕೋತೀನಿ, ಒಂದ್ ಮಿನಿಟ್ ತಡ್ರಿ. ನಾ ವಿನಂತಿ ಮಾಡ್ಕೋತೀನಿ, ಸಮರ್ಥರದಾರ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ರಿ, ಸಾಧ್ಯ ಆದ್ರ ಎಲ್ಲಕ್ಕೂ ಉತ್ತರ ಕೊಡ್ತಾರ ಅವ್ರು.
ಮಂಜುನಾಥ್,
ಅವ್ರದ್ದು ಮಾಡ್ರಿ.
ಸಮಯ ಬಂದ್ರೆ
ಅವ್ರೆಲ್ಲಕ್ಕೂ ಸಮರ್ಥರದಾರ, ಉತ್ತರ ಕೊಡ್ತಾರ.
ಬಿಡಿ,
ಅವ್ರು ಡಿಸೈಡ್ ಮಾಡ್ತಾರೆ, ಅವ್ರು ಡಿಸೈಡ್ ಮಾಡ್ತಾರೆ.
ನೀವು ಬೆಂಬಲ ಇದೆ.
ಸಿದ್ದು ಸವದಿ ಅವರೇ, ಸಿದ್ದು ಸವದಿ ಆಯ್ತಪ್ಪ, ನೀವು ಯಾಕೆ ಮಾತು ಏನು ಸಂಬಂಧ ಇಲ್ಲದ
ಮಾಡ್ತಾರ. ಎಲ್ಲ.
ಇಲ್ಲ ಅಧ್ಯಕ್ಷ, ಅಂದ್ರೆ ಒಪ್ಕೊಂಡಂಗೆ ನಾವು ಶಾಶ್ವತವಾಗಿ ವಿರೋಧ ಪಕ್ಷ, ನಾವು ಶಾಶ್ವತವಾಗಿ ಆಡಳಿತ.
ವಿಚಾರ ಮಾತಾಡ್ತೀರಿ ನೀವು? ಆಯ್ತು, ಸ್ವಲ್ಪ ಪ್ರತಿಬಂಧ ಆಯ್ತು, ಮಾತಾಡ್ದೆ ನೀವು ಅಗತ್ಯ ಮಾತಾಡಿ, ನೀವು ಕೂತ್ಕೊಳ್ಳಿ ಈಗ.
ಸಮಯ ಬಂದ್ರೆ ಮಾಡ್ತೀವಿ, ಅವ್ರ
ಇವಾಗ ಚರ್ಚೆಗೆ ಯಾವಾಗ ಕೊಡ್ತೀರಿ?
ಹೌದು, ಚರ್ಚೆ ಮಾಡ್ತಾರೆ
ಹತ್ರ ಹೇಳ್ಸ್ಕೊಳ್ಳೋದು ಬೇಕಿಲ್ಲ.
ಹೇಳ್ಬಿಡಿ, ನೀವು ಅನೌನ್ಸ್ ಮಾಡ್ಬಿಡಿ, ಅನೌನ್ಸ್ ಮಾಡಿ.
ಗೊತ್ತಾಯ್ತು. ಈಗ
ಇಲ್ಲಿ ನಿಲುವಳಿ ಸೂಚನೆನ ಯಾವಾಗ ಕೊಡ್ತೀರಾ ಅಂತ ಹೇಳ್ಬಿಡಿ,
ಇದಕ್ಕೆ
ಡಿಸಿಷನ್ ಕೊಟ್ಬಿಡಿ,
ಅಲ್ಲಲ್ಲ,
ಕನ್ವರ್ಟ್ ಮಾಡಿ.
ಇದು ರೋಗ ಹೇಳುವುದು ನೀವೇ, ಮದ್ದು ಕೊಡುದು ನೀವೇ, ಮತ್ತೆ ನಾನೇ ಯಾಕೆ ಇಲ್ಲಿ? ಎಲ್ಲ ನಿಮ್ದೇ, ನೀವು ಹೇಳಿದ್ದು ನೀವೇ ಮಾಡುದು. ಅದು ನೀವು ವಿಚಾರ ಏನಿದೆ ಒಂದು ನಿಯಮ ಪ್ರಕಾರ ನಾವು ಅಧಿವೇಶನ ತಕೊಂಡು ಹೋಗುವ, ನಿಯಮಕ್ಕೆ ಮೀರಿ ಖಂಡಿತವಾಗಿ ನಾನು ಮಾಡ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಕೂಡ ಹೋಗುದಿಲ್ಲ. ನಿಮ್ಮ ವಿಶೇಷ ಮಹತ್ವ ವಿಚಾರಗಳು ಚರ್ಚೆ ಮಾಡಬೇಕಂದ ಒಂದು ಅಪೇಕ್ಷೆಯಲ್ಲೂ ಕೂಡ ಬಹಳ ಉತ್ಸಾಹ ಆಗ್ತದೆ, ಉತ್ಸಾಹ ಕೂಡ. ಇವತ್ತು ಅವರು ಕೊಬ್ಬರಿ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಇವತ್ತು ಕೊಬ್ಬರಿಗೆ ಸಂಬಂಧಪಟ್ಟಾಗೆ ಅದು ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಕೂಡ ಇವತ್ತು ಬಂದಿದೆ, ಅದರಲ್ಲಿ ಕೂಡ ಚರ್ಚೆಗೆ ತಗೊಳ್ಳುವಂತ ಅವಕಾಶ ಇದೆ. ಮತ್ತೆ ನೀವು ಶೂನ್ಯ ವೇಳೆ ಅಂತ ಕೇಳಿದ್ದೀರಿ, ನೀವು ನಾಳೆ ಬೆಳಿಗ್ಗೆ ಬರೆದು ಕೊಡಿ, ಶೂನ್ಯ ವೇಳೆ ನಾಳೆ ಬೆಳಿಗ್ಗೆ ನಿಮಗೆ ಕೊಡುವ. ಇಲ್ಲಿ ನಿಮ್ದು ಏನಾಗಿದೆ ಅಂತ ಹೇಳಿದ್ರೆ ಎರಡನೇದಾಗಿ ಇವತ್ತು ಬಂದಿದೆ. ಇದಕ್ಕೆ ಫಸ್ಟ್ ಏನೇ ಕಾನೂನು ನಿಯಮ ಏನಿದೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಸೆಕೆಂಡ್ ಬಂದ್ರೆ ಅದು ಆಟೋಮೆಟಿಕ್ ಆಗಿ ಅದು ವ್ಯಾಲ್ಯೂ ಬರುವುದಿಲ್ಲ. ನಿಮ್ಗೆ ಅದಕ್ಕೆ ನಾಳೆ ಬೆಳಿಗ್ಗೆ ಹೊಸ ಅರ್ಜಿ ಕೊಟ್ಟು ಇಮಿಡಿಯೇಟ್ ನಿಮಗೆ ತಗೊಳ್ಳುವಂತ ಅವಕಾಶ ಕೂಡ ಇದೆ. ಅಲ್ಲ, ನೀವು ಹೇಳುವ ಪ್ರಕಾರ ಏನಾದ್ರೂ ಇಲ್ಲ ಪ್ರತಿಪಕ್ಷ.